Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ನಾವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದಂತಹ ಪ್ರೋಮೋ ಅಂದರೆ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ರಿಲೀಸ್ ಹಾಗೇ ಬಿಡ್ತು. ಯಾರೆಲ್ಲ ನೋಡಿಲ್ವೋ ದಯವಿಟ್ಟು ಹೋಗಿ ನೋಡಿ, ಜೀ ಕನ್ನಡದಲ್ಲಿ ಪ್ರಸಾರ ಆಗಿದೆ. ಹಾಗೆ ಇನ್ಸ್ಟಾಗ್ರಾಮಲ್ಲಿ bhavya gowda ಅವರ ಒಂದು ಸ್ಟೇಟಲ್ ಸ್ಟೇಟಸಲ್ಲಿ ಹಾಕೊಂಡಿದ್ದಾರೆ ಕರ್ಣ ಸೀರಿಯಲ್ನ ಒಂದು ಪ್ರೋಮೋ, ಸೆಕೆಂಡ್ ಪ್ರೋಮೋ. ಆ ಪ್ರೋಮೋದಲ್ಲಿ ಏನಿದೆ, ಅವರ ಪಾತ್ರ ಏನು, ಮತ್ತು ಆ ಪ್ರೋಮೋ ಎಷ್ಟು ಚೆನ್ನಾಗಿದೆ ಗೊತ್ತಾ, ಬ್ಯೂಟಿಫುಲ್ಲಾಗಿ ಇಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ಸೆಕೆಂಡ್ ಪ್ರೋಮೋನ. ಈ ಪ್ರೋಮೋದಲ್ಲಿ ಏನು ಮೇನ್ ಹೈಲೈಟು ಮತ್ತು ಯಾಕೆ bhavya gowda ತುಂಬಾ ಹೈಲೈಟೆಡ್ ಆಗಿದ್ದಾರೆ ಆ ಒಂದು ಸೀರಿಯಲಲ್ಲಿ ಅಂತ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಮಾತನಾಡೋಣ. ನನ್ನ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋನ ಕೂಡ ಹಾಕಿದ್ರೂ ಕೂಡ ಪಟ್ ಅಂತ ನಿಮಗೆ ನೋಟಿಫಿಕೇಶನ್ ಕೂಡ ಬರುತ್ತೆ, ಆವಾಗಲೇ ತಕ್ಷಣಕ್ಕೆ ನೋಡ್ಬೋದು. ಬನ್ನಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದೆ, ಯಾವ ರೀತಿ ಇರುತ್ತಪ್ಪ ಈ ಒಂದು ಪ್ರೋಮೋನೇ. ಅಂದರೆ ಫಸ್ಟು ಪ್ರೋಮೋ ಇಷ್ಟು ಎಕ್ಸೈಟೆಡ್ ಆಗಿದ್ದಾಗ ಸೊ ನೆಕ್ಸ್ಟ್ ಪ್ರೋಮೋ ಯಾವ ರೀತಿ ಇರುತ್ತೆ, karna serial promo ಯಾವ ರೀತಿ ಇರುತ್ತೆ, ಅಂದರೆ ಹೀರೋಯಿನ್ನ ಪ್ರೆಸೆಂಟ್ ಮಾಡೋದು ಯಾವ ರೀತಿ ಪ್ರೆಸೆಂಟ್ ಮಾಡ್ತಾರೆ ಅನ್ನೋದು ಎಲ್ಲನೂ ಕೂಡ ಒಂದು ಕ್ಯೂರಿಯಾಸಿಟಿ ಇತ್ತು. ಫೈನಲಿ ಕ್ಯೂರಿಯಾಸಿಟಿಗೆಲ್ಲ ಒಂದು ತೆರೆ ಬಿತ್ತು ಅಂತ ಹೇಳ್ತೀನಿ. ಫೈನಲಿ bhavya gowda ಅವರ ಒಂದು ಏನು ಕರ್ಣ ಸೀರಿಯಲಲ್ಲಿ ಪಾತ್ರ ಏನು, ಮತ್ತು ಕರ್ಣ ಸೀರಿಯಲಲ್ಲಿ bhavya gowda ಅವರಿಗೆ ಕರ್ಣನ ಮೇಲೆ ಲವ್ ಆಗುವಂತಹ ಸೀನ್ನೇ ಫ ಪ್ರೋಮೋ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ ನಮ್ಮ karna serial ಡೈರೆಕ್ಷನ್ ಅಂತಲೇ ಡೈರೆಕ್ಷನ್ ಟೀಮ್ ಅಂತಲೇ ಹೇಳ್ಬೋದು. ತುಂಬಾ ಪ್ಲಾನಿಂಗ್ ಆಗಿ ಮಾಡ್ತಾ ಇರುವಂತಹ ಈ karna serial ನಿಜವಾಗ್ಲೂ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತೀನಿ. ಫಸ್ಟು ಪ್ರೋಮೋದಲ್ಲೆಲ್ಲ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಏನೇನಿದೆ ಅಂತ ಮಾತನಾಡೋಣ, ಅದಾದಮೇಲೆ ರಿವ್ಯೂನ ಕೊಡೋಣ. ಸ್ಟಾರ್ಟಿಂಗ್ ಬಂದ್ಬಿಟ್ಟು ಅಲ್ಲಿ ಒಂದು ಬಸ್ರಿ ಹೆಂಗಸ್ರನ್ನ ಬಸ್ರಿ ಹೆಂಗಸ ಇರ್ತಾರೆ. ಸೊ ಅವ್ರನ್ನ ಕರ್ಕೊಂಬಂದಿ ಕರ್ಕೊಂಬಂದಿರ್ತಾರೆ ಅವರ ಹಸ್ಬೆಂಡು. ಸೊ ಯಾರಿದ್ದೀರಾ ಕಾಪಾಡಲಿಕ್ಕೆ ಅಂದರೆ ಹೆರಿಗೆ ನೋವಿಂದ ತುಂಬಾ ನರಳಾಡ್ತಾ ಇರ್ತಾರೆ. ಸೊ ಯಾರಿದ್ದೀರಾ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಗ್ತಾರೆ. ಆವಾಗ ನಮ್ಮ ಕರ್ಣ ಸೀರಿಯಲ್ನ ಹೀರೋ ಆಗಿರುವಂತಹ ಕಿರಣ್ ರಾಜ್ರವರು ಕರ್ಣ ಪಾತ್ರದಲ್ಲಿದ್ದಾರೆ. ಸೊ ಅವರು ಕರ್ಣ ಓಡ್ ಬರ್ತಾರೆ, ನೆಗೆದು ಬಿಟ್ಟು ಓಡ್ ಬಂದ್ಬಿಟ್ಟು ಪಟ್ಟಂತ ಎಮರ್ಜೆನ್ಸಿ ವಾರ್ಡಿಗೆ ಕರ್ಕೊಂಡೋಗಿ ಆಪ್ರೇಷನ್ ಥಿಯೇಟ್ರಿಗೂ ಕೂಡ ಕರ್ಕೊಂಡು ಹೋಗ್ತಾರೆ. ಅದಕ್ಕಿಂತ ಮುಂಚೆ ಏನು ಕರ್ಣ ನೆಗೆದು ಬಂದ ತಕ್ಷಣನೇ ನಮ್ಮ ನಿಧಿ ಪಾತ್ರದಲ್ಲಿರುವಂತಹ bhavya gowda ಅವರು ಕೂಡ ಅವ್ರ ಜೊತೆ ಬರ್ತಾರೆ. ಅವರು ಅಷ್ಟು ಫೋರ್ಸ್ಫುಲ್ ಆಗಿ ಬಂದ್ ಅಂದರೆ ಅಷ್ಟು ಫೋರ್ಸ್ ಅಂದರೆ ಅಷ್ಟು ಫಾಸ್ಟಾಗಿ ಓಡ್ ಬಂದು ಒಂದು ಜೀವನ ಕಾಪಾಡೋಕ್ಕೋಸ್ಕರ ಬಂದಿದ್ರಿಂದನೋ ನಮ್ಮ bhavya gowda ಅವ್ರಿಗೆ ಕರ್ಣನ ಮೇಲೆ ಆ ಆ ಒಂದು ಲವ್ ಅಷ್ಟು ಫಸ್ಟ್ ಸೈಟ್ ಅಂತ ಹೇಳ್ತಾರಲ್ಲ, ಆ ರೀತಿ ಆಗತ್ತೆ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಕರ್ಣನ ಅವ್ರು ಏನು ಟ್ರಾಲಿಲಿ ಕರ್ಕೊಂಡು ಹೋಗ್ತಾ ಇರ್ತಾರಲ್ವಾ, ಆ ಒಂದು ಪೇಷಂಟ್ನ ಕರ್ಕೊಂಡು ಹೋಗೋಗ್ಲೂ ಕೂಡ ಅವರು ಕರ್ಣನ್ನೇ ನೋಡ್ತಾ ಇರ್ತಾರೆ. ನಮ್ಮ bhavya gowda ಅವರು ಕರ್ಣನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನೆ ಇರ್ತಾರೆ, ಎಲ್ಲೂ ಕೂಡ ಕಣ್ಣ ಹಾಯಿಸ್ತಾನೆ ಕರ್ಣನ್ನೇ ನೋಡ್ತಾ ಇರ್ತಾರೆ. ಯಾಕೆ ಅಂತ ಅಂದರೆ ಅವರು ಒಂದು ಜೀವನ ಉಳಿಸೋದಕ್ಕೋಸ್ಕರ ಏನು ನೋಡ್ದೇನೆ, ಏನು ಏನೇನಿದೆ ಏನು ಎತ್ತ ಏನು ನೋಡ್ದಿರ ಹಾರಿ ನೆಗೆದು ಬಿಟ್ಟು ಏನೋ ಅದೊಂದು ಇದಿಟ್ಟಿದ್ರಲ್ವ, ನೆಗೆದು ಬಿಟ್ಟು ಫಸ್ಟು ಒಂದು ಆ ಲೇಡಿನ ಕಾಪಾಡ್ಕೋಬೇಕು, ಒಂದು ಜೀವನ ಉಳಿಸ್ಬೇಕು, ಒಂದು ಜೀವಕ್ಕೆ ಜನ್ಮ ಕೊಡ್ತಾ ಇರುವಂತಹ ತಾಯಿನೂ ಉಳಿಸ್ಬೇಕು, ಹಾಗೆ ಮಗುನೂ ಉಳಿಸ್ಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಕರ್ಣ ಏನು ಓಡ್ ಬಂದು ಇದನ್ನ ಜೊತೆಲೇ ಏನು ಆಪ್ರೇಷನ್ ಥಿಯೇಟ್ರಿಗೂ ಕೂಡ ಹೋಗ್ತಾರೆ bhavya gowda ಅವರು. ಹಾಗೆ ಕರ್ಣ ಕರ್ಣನೂ ಕೂಡ ಹೋಗ್ತಾರೆ. ಕರ್ಣನ ಏನು ಆಪ್ರೇಷನ್ ಮಾಡುವಾಗಲೂ ಕೂಡ ಅವ್ರು ನೋಡ್ತಾ ಇದ್ದಿದ್ದು ಕರ್ಣನ್ನೇ ನೋಡ್ತಾರೆ. ಅಂದರೆ ಅವರಿಗೆ ಆಲ್ರೆಡಿ ಕರ್ಣನ ಮೇಲೆ ಕ್ರಶ್ ಆಗಿದೆ. ಸೊ ಕ ಕರ್ಣನ ಮೇಲೆ ಕ್ರಶ್ ಆಗ್ಬಿಟ್ಟು ಆ್ಯಕ್ಚುಲಿ ಇಲ್ಲಿ ಕರ್ಣನ್ಗೆ ಭವ್ಯ ಪಾತ್ರ ಏನು ಅಂತ ಕೇಳ್ತಾ ಇದ್ದೀರಾ. ಭವ್ಯ ಪಾತ್ರದ ಹೆಸರು ನಿಧಿ ಅಂತ ಹೇಳಿ. ನಿಧಿ ಪಾತ್ರಧಾರಿಯಾಗಿರುವಂಥ bhavya gowda ಅವರು ಅಲ್ಲಿ ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದಾರೆ. ಮೆಡಿಕಲ್ ಸ್ಟೂಡೆಂಟ್ ಆಗಿರೋದು bhavya gowda ಅವರು. ಕರ್ಣ ಬಂದ್ಬಿಟ್ಟು ಅಲ್ಲಿನ ಮೆಡಿಕಲ್ ಲೆಕ್ಚರರ್, ಅಂದ್ರೆ ಅಂತ ಏನು ಹೇಳ್ತಾರೆ, ಟೀಚರ್ ಆಗಿರೋ ಒಂದು, ಸಾರಿ, ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಪಾಠ ಮಾಡುವಂಥ ಒಂದು ಲೆಕ್ಚರರ್ ಅಂತನಾರು ಆಗಿರ್ಬೋದು ಅಥವಾ ಟೀಚರ್ ಅಂತನಾರು ಹೇಳ್ಬೋದು. ಆ ರೀತಿ ಇರುವಂಥದ್ದು ಕರ್ಣನ ಪಾತ್ರ. ಸೊ ಇಲ್ಲಿ ಲೆಕ್ಚರರ್ ಮೇಲೇ ಇಲ್ಲಿ ಸ್ಟೂಡೆಂಟ್ಗೆ ಲವ್ ಆಗಿರುವಂಥದ್ದು, ನಿಧಿಗೆ ಕರ್ಣನ ಮೇಲೆ ಲವ್ ಆಗಿದೆ. ಅಂದರೆ ಅವರು ಎಷ್ಟು ಒಂದು ಪೇಷಂಟ್ಗೆ ಹೆಲ್ಪ್ ಮಾಡ್ತಾರೆ, ಆ ಒಂದು ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಅದೆಲ್ಲವೂ ಕೂಡ ಇಂಪ್ರೆಸ್ ಆಗಿ bhavya gowda ಅವ್ರಿಗೆ ಕರ್ಣನ ಮೇಲೆ ಲವ್ ಆಗಿರುವಂತಹ ಸೀನು. ಆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರ್ತಾರೆ ಯಾವಾಗಲೂ ಕೂಡ, ಅವರನ್ನೇ ನೋಡ್ತಾ ಇರ್ತಾರೆ, ಕಣ್ಣನ್ನೇ ನೋಡ್ತಾ ಕಣ್ ಏನು ಕಣ್ಣು ಮಿಟುಕಿಸ್ದೆ ನೋಡ್ತಾ ಇರ್ತಾರೆ. ಆಪ್ರೇಷನ್ ಥಿಯೇಟ್ರಲ್ಲೂ ಕೂಡ ಅವ್ರನ್ನೇ ನೋಡ್ತಾ ಇರ್ತಾರೆ. ಅವರಿಗೆ ಒರೆಸುವಾಗಲೂ ಕೂಡ ಏನೊಂದು ಬೆವರು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಕರ್ಣ ಹೇಳಿದಾಗ ಒರೆಸ್ತಾ ಇರ್ತಾರೆ. ಮತ್ತು ಅದಾದಮೇಲೆ ಇನ್ನು ಹೊರಗಡೆಗೆ ತೊಗೊಂಬರ್ತಾರೆ, ಜೀವನ ಉಳಿಸಿ ತಾಯಿ ಮಗುನ ಏನು ಆಪ್ರೇಷನ್ ಮಾಡಿ ಪಾಪುನ ಹೊರಗಡೆ ಕರ್ಕೊಂಬಂದಾಗ್ಲೂ ಕೂಡ ಅವ್ರು ಖುಷಿ ಪಡ್ತಾ ಇರ್ತಾರೆ. ಅವ್ರ ಬಗ್ಗೆ ಹೊಗಳುತ್ತಾ ಇದ್ರು ಕೂಡ ಭವ್ಯ ಅವರು ನೋಡ್ತಾ ಇರೋದು ಕರ್ಣನೇ ನೋಡ್ತಾ ಇರ್ತಾರೆ. ಸೊ ಆಲ್ರೆಡಿ ಅವರಿಗೆ ಲವ್ ಆಗಿರುವಂತಹ ಒಂದು ಪ್ರೋಮೋ ಸೀನೇ, ಕರ್ಣನ ಮೇಲೆ ಭವ್ಯ ಗೌಡಗೆ ಲವ್ ಆಗಿರುವಂತಹ ಒಂದು ಸೀನ್ನ ಪ್ರೋಮೋ ಮುಖಾಂತರ ತೋರಿಸಿದ್ದಾರೆ. ಸಖತ್ತಾಗಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಏನೇ ಅವ್ರು ಪಾಠ ಮಾಡ್ತಾ ಇದ್ರು ಕೂಡ ಅವರು bhavya gowda ಅವರು ಕರ್ಣನ್ನೇ ನೋಡ್ತಾ ಇರ್ತಾರೆ, ಪಾಠನೂ ಕೇಳಿಸ್ಕೊಂಡಿರ ಅಷ್ಟು ಕರ್ಣನ ಮೇಲೆ ಒಂದು ಲವ್ ಆಗಿ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರು ಏನ ಏನಂತಾರೆ, ಒಬ್ರ ಮೇಲೆ ಲವ್ ಆದರೆ ನಿದ್ದೆ ಬರೋದಿಲ್ಲ, ಹಾಗೆ ಮೂಡೆಲ್ಲ ಅವ್ರ ಹತ್ರ ಇರೋ ಇರುತ್ತೆ ಅನ್ನೋ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಾಡಿರೋವಂಥದ್ದು. ಅಂದರೆ bhavya gowda ಅವ್ರಿಗೆ ಪೂರ್ತಿ ಕಣ್ ಕರ್ಣನ ಮೇಲೆ ಲವ್ ಆಗಿದೆ, ಯಾರಿಗೂ ಬಿಟ್ಕೊಡೋ ಅಂತಹ ಇದರಲ್ಲಿಲ್ಲ, ಕರ್ಣ ನನಗೆ ಸೇರಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ bhavya gowda ಅವರು ಇರ್ತಾರೆ ಅನ್ನೋದು ಈ ಒಂದು ಕತೆ ಹೇಳ್ತಾ ಇದೆ ಅಂತ ನನಗೆ ಅರ್ಥ ಆಗಿರ್ತದಂಥದ್ದು. ನಿಜವಾಗ್ಲೂ ಇರೋದೇ ಅದೇ ಥರ. ಅಂದರೆ ಕರ್ಣನ ಮೇಲೆ bhavya gowda ಅವ್ರಿಗೆ ಕಲ್ ಏನು ಲವ್ ಆಗಿರೋವಂಥದ್ದು. ಅಲ್ಲಿ ಒಬ್ಬರಿಗೆ ಸಹಾಯ ಮಾಡ್ತಾರೆ, ಸಹಾಯ ಮಾಡೋವಂಥ ನೇಚರ್ ಇರ್ಬೋದು, ಹ್ಯಾಂಡ್ಸಮ್ ಗಾಯಿ ಮೊದಲೇ. ಮತ್ತು ಅವ್ರು ಏನೇ ಪಾಠ ಮಾಡ್ತಾಯಿದ್ರು ಕೂಡ ಅವರ ಒಂದು ಈ ಎಲ್ಲ ಗುಣಗಳು ಕೂಡ bhavya gowda ಅವ್ರಿಗೆ ಇಷ್ಟ ಆಗಿ ಕರ್ಣನ ಮೇಲೆ ಪ್ರೀತಿಯಾಗಿ ಪ್ರೀತಿಸ್ತಾ ಇದ್ದಾರೆ bhavya gowda ಅವರು ಕರ್ಣನ. ಫೈನಲಿ ಗೊತ್ತಾಯಿತು ಕರ್ಣನ್ಗೆ ಆ, ಮ್, ಕರ್ಣನ ಲವ್ ಮಾಡ್ತಾ ಇರೋದು bhavya gowda ಅವರು, ಬಟ್ ಕರ್ಣ ಲವ್ ಮಾಡ್ತಾ ಇರುವಂಥದ್ದು namrata gowda ಅವ್ರನ್ನ ಲವ್ ಮಾಡ್ತಾ ಇರ್ತಾರೆ. ಅದು ನೆಕ್ಸ್ಟ್ ಸೀನಲ್ಲಿ ಬರುತ್ತೆ. ಅಂದ್ರೆ ನೆಕ್ಸ್ಟ್ ಪ್ರೋಮೋದಲ್ಲಿ ಥರ್ಡ್ ಪ್ರೋಮೋ ಇದೇ ಆಗಿರುತ್ತೆ. ಅಂದ್ರೆ ನಮ್ರತಾ ಗೌ ಆ, namrata gowda ಏನಿದ್ದಾರೆ ಅವ್ರ ಬಗ್ಗೆ ಒಂದು ಪ್ರೋಮೋ ಆಗಿರುತ್ತೆ. ಅಂದ್ರೆ namrata gowda ಅವ್ರಿಗೂ, ಆ, ಮತ್ತೆ ಕರ್ಣನ್ಗೂ ಲವ್ ಆಗುತ್ತಾ ಅಂತ ಕೇಳೋದಾದ್ರೆ ಅದು ಪ್ಯೂರ್ಲಿ ಅರೇಂಜ್ ಮ್ಯಾರೇಜ್ ಅಥವಾ ಒಂದು mostly arrange marriage arrange marriage ಆ ರೀತಿ ಇರ್ಬೋದು ಅನ್ಸುತ್ತೆ. ಬಟ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗಿದ್ದು ಮೆಡಿಕಲ್ ಸ್ಟೂಡೆಂಟ್ ಆಗಿ ನಮ್ಮ bhavya gowda ಅವರು ಆ್ಯಕ್ಟಿಂಗ್ ಮಾಡ್ತಾ ಇರೋವಂಥದ್ದು. ಮತ್ತು ಕರ್ಣನ್ ಕರ್ಣ ಬಂದ್ಬಿಟ್ಟು ಅಲ್ಲಿ ಮೆಡಿಕಲ್ ಸ್ಟೂಡೆಂಟ್ಸ್ಗಳಿಗೆ ಪಾಠ ಮಾಡುವಂತಹ ಒಬ್ಬ ಲೆಕ್ಚರರ್ ಅಥವಾ ಟೀಚರ್ ಅಂತ ಹೇಳ್ಬೋದು. ಈ ಒಂದು ಪಾತ್ರ ಇದಾಗಿತ್ತು. ಇಷ್ಟು ಒಂದು ಪ್ರೋಮೋದಲ್ಲಿ ಇದೆ. ತುಂಬಾ ಸಖತ್ತಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ನನಗೆ ಆ, ಈ ಪ್ರೋಮೋ ನೋಡೋಕೆನೆ ಸಖತ್ ಅನಿಸ್ತಾ ಇತ್ತು. ಆ, bhavya gowda ಅವರ ಒಂದು ಆ, ಆ ಒಂದು ಡ್ರೆಸ್ ಇರ್ಬೋದು, ಆ ಒಂದು ಕಾಲೇಜ್ ಡ್ರೆಸ್ಸಲ್ಲಿ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಮತ್ತು ಆ ಒಂದು ಮೆಡಿಕಲ್ ಸ್ಟೂಡೆಂಟ್ ಆಗಿ ಒಂದು ಆ್ಯಕ್ಟಿಂಗ್ ಅನ್ನೋದಕ್ಕಿಂತ ತುಂಬಾ ಸೂಪರಾಗಿ ಕಾಣಿಸ್ತಾ ಇದ್ದಾರೆ. ಆ ಒಂದು ಕೆಲವರು ಹಾಕಿದ್ರು ರೊಮ್ಯಾಂಟಿಕ್ ಸೀನೇ ಬರೋದಿಲ್ಲ bhavya gowda ಅವ್ರಿಗೆ, ಆ್ಯಕ್ಟಿಂಗೇ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಈ ಪ್ರೋಮೋದಲ್ಲೇ ನೋಡ್ಬೋದು ನೀವು ಎಷ್ಟು ರೊಮ್ಯಾಂಟಿಕ್ ಆಗಿ ನೋಡ್ತಾ ಇದ್ದಾರೆ ಕರ್ಣನ ಅಂತೇಳಿ ನೋಡ್ಬೋದು ನೀವೇನೆ. ಆ ಪ್ರೋಮೋ ನೋಡಿದ್ರೆ ನೀವೇ ಹೇಳ್ತೀರಾ bhavya gowda ಅವರಿಗೆ ಸಕ್ಕತ್ತಾಗಿ ಆ್ಯಕ್ಟಿಂಗ್ ಬರುತ್ತೆ, ಸಕ್ಕತ್ತಾಗಿ ರೊಮ್ಯಾನ್ಸ್ ಬರುತ್ತೆ ಅಂತ ಹೇಳ್ತೀರಾ. ಕೆಲವರು ತುಂಬಾ ಕಮೆಂಟ್ ಹಾಕಿದ್ರ, ಆ ಕಮೆಂಟ್ ಬಗ್ಗೆ ನೆಕ್ಸ್ಟ್ ಮಾತನಾಡೋಣ. ಈ ಒಂದು ಒಳ್ಳೆ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು karna serial promo. ಅದು ನಮ್ಮ bhavya gowda ಅವರ ಒಂದು B B K eleven task queen ಅಂತ ಅನ್ಬೋದು, ಬ್ಯೂಟಿ ಕ್ವೀನ್ ಅಂತ ಹೇಳುವಂತಹ ನಮ್ಮ bhavya gowda ಅವರ ಪ್ರಾಜೆಕ್ಟ್ ಬಗ್ಗೆ ಬಗ್ಗೆ ಮಾತನಾಡ್ತಾ ಇದೀವಿ. ಸೊ ನಿಜವಾಗ್ಲೂ ಈ ಪ್ರಾಜೆಕ್ಟ್ ತುಂಬಾನೇ ತುಂಬಾನೇ ಯಶಸ್ಸನ್ನ ತಂದ್ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲ ಯಶಸ್ಸು ಸಿಕ್ಲಿ ಈ ಒಂದು ಕರ್ಣ ಸೀರಿಯಲ್ಗೆ. ಒಂದು bigg boss ಆದಮೇಲೆ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದೆ bhavya gowda ಅವ್ರಿಗೆ. ಎಲ್ಲರ ಸಪೋರ್ಟ್ ಸಿಕ್ಕೇ ಸಿಕ್ಕತ್ತೆ. ಅಷ್ಟು ಜನ ಫ್ಯಾನ್ಸ್ಗಳಿದ್ದಾರೆ bhavya gowda ಅವ್ರಿಗಂತೂ. ಸೂಪರಾಗಿ ಸಪೋರ್ಟ್ ಮಾಡೋಂತಹ ಎಲ್ಲ ಫ್ಯಾನ್ಸ್ಗಳಿದ್ದಾರೆ. ಅವರೆಲ್ರಿಗೂ ಕೂಡ ಖುಷಿಯಾಗಿರತ್ತೆ. ನಮ್ಮ bhavya gowda ಅವರು ಒಂದು ಈ ಪ್ರೋಮೋ bhavya gowda ಅವ್ರಿಗೆ ಮಾಡಿರುವಂತಹ ಪ್ರೋಮೋ ಇದು ಅಂತ ನಾನು ಪ್ರತಿ ಸಾರಿ ವಿಡಿಯೋ ಮಾಡಿದಾಗಲೂ ಕೂಡ ಹೇಳಿದೆ, ಈ ಸಲನೂ ಹೇಳ್ತಾ ಇದ್ದೀನಿ. bhavya gowda ಅವ್ರಿಗೇನೆ ಈ ಒಂದು ಪ್ರೋಮೋ ಸೆಕೆಂಡ್ ಪ್ರೋಮೋ ಇದ್ದಿದ್ದು. bhavya gowda ಅವ್ರನ್ನ ಸಕ್ಕದಾಗಿ ಕಾಣಿಸ್ ಕಾಣಿಸ್ಕೊಂಡಿದ್ದಾರೆ ಈ ಒಂದು ಪ್ರೋಮೋದಲ್ಲಿ. ಆ ಒಂದು ಕೆಲವರು ಹೇಳ್ತಾ ಇದ್ರು ರೊಮ್ಯಾಂಟಿಕ್ ಸೀನೇ ಬರೋದಿಲ್ಲ, ರೊಮ್ಯಾಂಟಿಕ್ ಸೀನ್ ಬರ್ತಾ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತಿದ್ರು. ನೋಡಿ ನೀವು ಪ್ರೋಮೋ ಎರಡು ಮೂರು ಸಲ ನಾನೇ ನೋಡಿದ್ದೀನಿ, ಎಷ್ಟು ಮುದ್ದಾಗಿ ಕಾಣಿಸ್ಕೋತಾ ಇದ್ದಾರೆ bhavya gowda ಅವರು. ಕರ್ಣನ ಎಷ್ಟು ಚಂದ ನೋಡ್ತಾ ಇದ್ದಾರೆ, ಎಷ್ಟು ಮನ್ಸಾರೆ ಆ ಒಂದು ರೊಮ್ಯಾಂಟಿಕ್ ಫೀಲಿಂದಾನು ಕೂಡ ನೋಡ್ತಾ ಇದ್ದಾರೆ, ಅದು ಕಾಣಿಸ್ತಾ ಇದೆ. ಹಾಗೆ ಇನ್ನ ಕಿರಣ್ ರಾಜ್ ಅವ್ರ ಬಗ್ಗೆ ಹೇಳಲೇಬೇಕು. ಕಿರಣ್ ರಾಜ್ ಅವರ ಪಾತ್ರ ಕೂಡ ತುಂಬಾನೇ ಸೂಪರ್ವಾಗಿದೆ ಅಂತಲೇ ಹೇಳ್ತೀನಿ. ಒಬ್ಬ ಅನಾಥರ ಒಂದು ಹುಡುಗನ ಕರ್ಕೊಂಬಂದು ಏನೋ ಸಾಕ್ತಾರೆ, ಆ ಒಂದು ಕ್ಯಾರೆಕ್ಟರ್ ಇರುವಂಥದ್ದು. ಮತ್ತು ಕಾಲೇಜಲ್ಲಿ ಅವರ ಒಂದು ಆ ಹ್ಯಾಂಡ್ಸಮ್ ಗಾಯನ ನೋಡೋದಕ್ಕೇನೆ ಒಂಥರ ಖುಷಿಯಪ್ಪ ನನಗೆ. ಸೂಪರ್ವಾಗಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಹುಡುಗಿರಿಗೂ ಕೂಡ ಈ ಕನ್ನಡ ಸೀರಿಯಲಲ್ಲಿ ಕರ್ಣನ ಮೇಲೆ ಕ್ರಶ್ ಆಗೋದಂತೂ ಪಕ್ಕಾ. bhavya gowda ಅವ್ರಿಗೆ ಕ್ರಶ್ ಆಗಿದೆ. ಈಗ ಇನ್ನು ಸೀರಿಯಲ್ ಸ್ಟಾರ್ಟ್ ಆದಮೇಲೆ ಸೀರಿಯಲ್ನ ಕರ್ಣ ಸೀರಿಯಲ್ನ ನೋಡುವಾಗ ನಿಜವಾಗ್ಲೂ ಕೂಡ ಎಲ್ಲ ಏಯ್ಟೀನ್ಸ್ ಅಥವಾ ನೈನ್ಟೀನ್ಸ್ ಹುಡುಗಿರ್ಗೂ ಕೂಡ ಅಥವಾ ಆಂಟಿರ್ಗೂ ಕೂಡ ನಿಜವಾಗ್ಲೂ ಕೂಡ ಅವ್ರ ಮೇಲೆ ಕ್ರಶ್ ಆಗೋದಂತೂ ಖಂಡಿತ ಅಂತ ಹೇಳ್ತೀನಿ. ಕಿರಣ್ ರಾಜ್ ಅವರು ಸೂಪರ್ವಾಗಿ ಕಾಣಿಸ್ಕೋತಾ ಇದ್ದಾರೆ. ಅದರಲ್ಲೂ ಕೂಡ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ಎಲ್ಲವೂ ಕೂಡ ಸೂಪರು. ಆರ್ಡರ್ ಆರಡಿ ಕಟ್ಟೌಟು ಸಕ್ಕದಾಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು bhavya gowda ಅವರಿಗೆ ಸಕ್ಕದಾಗಿ ಮ್ಯಾಚ್ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಒಂದು ಕನ್ನಡ ಸೀರಿಯಲ್ನ ಸೆಕೆಂಡ್ ಪ್ರೋಮೋ. ಫೈನಲಿ ಬಂತು ಈ karna serial ಪ್ರೋಮೋ. ನನಗೂ ಎಸ್ಪೆಷಲಿ ಸೂಪರ್ ಅಂತ ಅನ್ನಿಸ್ತು. ಇಷ್ಟೊಂದು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕಾಯ್ತಾ ಇದ್ದಿದ್ದಕ್ಕೂ ಕೂಡ ಸಕ್ಕದಾಗಿ ಅದು bhavya gowda ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು ಸೆಕೆಂಡ್ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸಕ್ಕದಾಗಿ ಕಾಣಿಸ್ಕೊಂಡಿದ್ದಾರೆ ನಮ್ಮ bhavya gowda ಅವರು. ಆಲ್ the best Karna ಸೀರಿಯಲ್ಗೆ ಎಲ್ಲ ಏನು ಪಾತ್ರಧಾರಿಗಳಿದ್ದಾರೆ ಎಲ್ಲರಿಗೂ ಕೂಡ ಆಲ್ the best ಹೇಳ್ತೀನಿ. ಹಾಗೆ ನಮ್ಮ ಬಿ ಬಿ ಕೆ ಲೆವೆನ್ ಇಂದ ಬಂದಿರುವಂತಹ ಇಬ್ಬರು ಗೌಡ್ತೀರಂತ ಹೇಳ್ತೀನಿ. ಗೌಡ್ತೀರಾಗಿರುವಂತಹ ನಮ್ಮ namrata gowda ಆಗಿರ್ಬೋದು, ನಮ್ಮ bhavya gowda ಆಗಿರ್ಬೋದು, ಇಬ್ಬರಿಗೂ ಕೂಡ ಆಲ್ the best. ನಮ್ಮ ಕಿರಣ್ ರಾಜ್ ಅವ್ರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಪ್ರೋಮೋ ಬಗ್ಗೆ ನಿಮಗೇನು ಅನ್ನಿಸ್ತು? ಸೆಕೆಂಡ್ ಪ್ರೋಮೋ ಯಾರ್ಯಾರೆಲ್ಲ ನೋಡಿದ್ರಿ, ಹೇಗೆ ಅನಿಸ್ತಾ ಇದೆ ಕನ್ನಡ ಸೀರಿಯಲ್ನ ಸೆಕೆಂಡ್ ಪ್ರೋಮೋ? ಅದರಲ್ಲೂ ಕೂಡ bhavya gowda ಅವರ ಆ್ಯಕ್ಟಿಂಗ್ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಸಬ್ಸ್ಕ್ರೈಬರ್ಸ್ ಇನ್ನೂ ಕೂಡ ಏನು ತೌಸಂಡ್ ಫ್ಯಾಮಿಲಿಗೆ ಹತ್ರದಲ್ಲಿದ್ದೀವಿ, ದಯವಿಟ್ಟು ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಆದಷ್ಟು ಬೇಗ ಕಂಪ್ಲೀಟ್ ಮಾಡೋಣ. ಇನ್ನು ಎಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಒಂದು ಎನರ್ಜಿ ಬೂಸ್ಟ್ ಆದಂಗೆ ಆಗುತ್ತೆ. ನೆಕ್ಸ್ಟ್ ವೀಡಿಯೋಸ್ನ ಏನೇನು ಹಾಕ್ಬೋದು, ಇನ್ನೂ ಚಂದ ಹಾಕ್ಬೇಕನ್ನೋದು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಮಗೂ ಇನ್ನು ಹೆಚ್ಚೆಚ್ಚು ವೀಡಿಯೋಸ್ನ ಹಾಕೋದಕ್ಕೆ ನೀವು ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಮಾಡಿ. Love you guys, bye. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. Bye guys, love you.